ಮಗುವಿನ ಶಕ್ತಿ ಸಾಮರ್ಥ್ಯವನ್ನು ಒಂದು ವೇದಿಕೆ ಮೂಲಕ ಪ್ರದರ್ಶಿಸುವುದೇ ಪ್ರತಿಭಾ ಕಾರಂಜಿಯ ಉದ್ದೇಶವಾಗಿದೆ ಎಂದು ನಗರಸಭಾ ಪೌರಾಯುಕ್ತೆ ಮಾನಸ ತಿಳಿಸಿದರು. ಅವರು ತಾಲೂಕಿನ ಗಾವಡಗೆರೆ ಮಠದಲ್ಲಿ ನಡೆದ ವಲಯ ಮಟ್ಟದ ಪ್ರತಿಭಾ ಕಾರಂಜಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದರು. ಪ್ರತಿಭಾ ಕಾರಂಜಿ ಶಿಕ್ಷಣ ವ್ಯವಸ್ಥೆಯಲ್ಲಿ ಸರ್ಕಾರದ ಉದ್ದೇಶಗಳಲ್ಲಿ ಒಂದಾಗಿದೆ ಎಂದರು. ಕಾರ್ಯಕ್ರಮದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ, ನಟರಾಜ ಸ್ವಾಮೀಜಿ, ಸಮನ್ವಯಾಧಿಕಾರಿ ಹೇಮಲತಾ, ಸುಮಾರಾಣಿ ಹಾಗೂ ಮಠದ ವ್ಯವಸ್ಥಾಪಕರಾದ ಶಿಲ್ಪಾ ಮಂಜುನಾಥ್ ಉಪಸ್ಥಿತರಿದ್ದರು.
ಪ್ರತಿಭಾ ಕಾರಂಜಿ. ಈ ಪ್ರತಿಭಾ ಕಾರಂಜಿಯ ಕಾರ್ಯಕ್ರಮವನ್ನು ಅತ್ಯಂತ ಅದ್ಭುತವಾಗಿ ಮತ್ತು ಸುಸಜ್ಜಿತವಾಗಿ ಒಂದು ಸಂಗೀತ ಸಾಹಿತ್ಯ ಕಲಾವೇದಿನ ಸಾಕ್ಷಾತ್ ಪಶುವೂ ಕೂಡ ಸಂತೋಷವನ್ನು ಪಡುವಂಥ ಒಂದು ಸುವರ್ಣ ಅಂದರೆ ಸಂಗೀತ ಸಾಹಿತ್ಯಕ್ಕೆ ಪ್ರತಿಯೊಬ್ಬರೂ ಕೂಡ ತಲೆಯನ್ನು ತಗ್ಗುತ್ತಾರೆ. ಆ ರೀತಿಯಲ್ಲಿ ಮಕ್ಕಳ ಒಂದು ಓದು ಮತ್ತು ಕಲಿಕೆ ಎಷ್ಟು ಮುಖ್ಯವೋ ಅದೇ ರೀತಿ ಮಗುವಿನಲ್ಲಿ, ಪ್ರತಿಯೊಂದು ಮಗುವಿನಲ್ಲೂ ತನ್ನದೇ ಆದ ಒಂದು ವಿಶಿಷ್ಟ ಶಕ್ತಿ, ಸಾಮರ್ಥ್ಯ ಹಾಗೂ ಒಂದು ವಿಶೇಷವಾದ ಕಲೆಗಳು ಪ್ರತಿಯೊಂದು ಮಗುವಿನಲ್ಲೂ ಕೂಡ ಇರುತ್ತೆ. ಆ ಮಗುವಿನ ಒಂದು ಸಾಮರ್ಥ್ಯವನ್ನ ಒಂದು ವೇದಿಕೆಯ ಮೂಲಕ ಒಂದು ಸಮಾಜದ ಮುಖ್ಯವಾಹಿನಿಗೆ ತರುವಂತ ಉದ್ದೇಶನೇ ಈ ಪ್ರತಿಭಾ ಕಾರಂಜಿ. ಪ್ರತಿಭಾ ಕಾರಂಜಿ ಅನ್ನೋದು ಶಿಕ್ಷಣ ವ್ಯವಸ್ಥೆಯಲ್ಲಿ ಸರ್ಕಾರದ ಒಂದು ಧ್ಯೇಯೋದ್ದೇಶಗಳಲ್ಲೂ ಕೂಡ ಒಂದಾಗಿದೆ. ಪ್ರೀತಿಯ ಪುಟಾಣಿಗಳೇ, ನಿಮ್ಗೆಲ್ಲ ಅನ್ಸಿರ್ಬೋದು, ಪ್ರತಿ ವರ್ಷವೂ ಕೂಡ ಪ್ರತಿಭಾ ಕಾರಂಜಿ ನಡೆಯುತ್ತೆ, ಪ್ರತಿ ವರ್ಷವೂ ಕೂಡ ಅವ್ರು ಫಸ್ಟ್ ಪ್ರೈಸ್ ಬಂದರು, ಸೆಕೆಂಡ್ ಪ್ರೈಸ್ ಬಂದರು, ನಾವು ಬರೀ ಜಸ್ಟ್ ಪಾರ್ಟಿಸಿಪೇಟ್ ಮಾಡ್ದು ಅನ್ನೋ ಒಂದು ಫೀಲಿಂಗ್ಸ್ ಇರುತ್ತೆ. ಮೊದಲನೇದಾಗಿ ಯಾವ ವಿದ್ಯಾರ್ಥಿಗಳು ಅಥವಾ ಪುಟಾಣಿಗಳ ಪ್ರತಿಭೆ ಇರುತ್ತೋ ಅವ್ರಿಗೆ ಒಂದು ತಮ್ಮ ಪ್ರತಿಭೆಯನ್ನು ಪ್ರದರ್ಶನಕ್ಕೆ ಸ್ಟೇಜ್ ಸಿಗುತ್ತೆ ನೋಡಿ, ಅದೇ ಒಂದು ಗುಡ್ ಆಪರ್ಚುನಿಟಿ. ಅಲ್ಲಿ ಪ್ರೈಸ್ ಅನ್ನೋದು ಜಸ್ಟ್ ಮಾನದಂಡ ಅಷ್ಟೇ. ಆ ಪ್ರೈಸ್ಗೋಸ್ಕರ ನಾವು ಪ್ರತಿಭೆಯನ್ನ, ಅಯ್ಯೋ ನಾವು ಪಾರ್ಟಿಸಿಪೇಟ್ ಮಾಡಿದ್ರು ಬೇರೆ ಶಾಲೆ, ಪ್ರೈವೇಟ್ ಶಾಲೆನವ್ರು ಚೆನ್ನಾಗಿ ಇದು ಮಾಡ್ತಾರೆ, ಅವ್ರಿಗೆ ಪ್ರೈಸ್ ಬರುತ್ತೆ, ನಮಗೆ ಬರಲ್ಲ, ಈ ಥರ ಬೇರೆ ಬೇರೆ ಮನೋಧೋರಣೆ ಇರುತ್ತೆ. ದಯಮಾಡಿ ಮಕ್ಕಳೇ, ಆ ಥರದ್ದೆಲ್ಲ ಮನೋಧೋರಣೆ ಇಲ್ಲದೆ ಪಾರ್ಟಿಸಿಪೇಟ್ ಮಾಡೋದು ತುಂಬ ಮುಖ್ಯವಾದ ಉದ್ದೇಶ ಆಗಿರುತ್ತೆ. ಜೊತೆಗೆ ವಲಯ ಮಟ್ಟದ ಪ್ರೌಢಶಾಲಾ ಪ್ರತಿಭಾ ಕಾರಂಜಿ ಈ ಕಾರ್ಯಕ್ರಮ ಆಗಿರುತ್ತೆ. ಸೊ ಈ ಕಾರ್ಯಕ್ರಮವನ್ನು ಸುಸಜ್ಜಿತವಾಗಿ ನೆರವೇರಿಸಿದಂಥ ಶ್ರೀ ಶ್ರೀ ಪರಮ ಪೂಜ್ಯ ನಟರಾಜ ಸ್ವಾಮಿಗಳಿಗೆ ಮತ್ತೊಮ್ಮೆ ನಮಿಸುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಗೆಸ್ಟಾಗಿ ನನ್ನ ಆಹ್ವಾನ ಮಾಡಿದ್ದಕ್ಕೆ ತಮಗೂ ಕೂಡ ಹೃದಯ ಸ್ಪರ್ಶಿ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ ಗುರುಗಳೇ. ಮತ್ತೊಮ್ಮೆ ಎಲ್ಲ ಪುಟಾಣಿಗಳಿಗೆ all the best, anyway good luck. ಚೆನ್ನಾಗಿ ತಮ್ಮ ಪ್ರತಿಭೆಯನ್ನು ಹೊರಹಾಕಿ ಒಳ್ಳೆಯ ಫಲಿತಾಂಶ ಬರಲಿ. ಜೊತೆಗೆ ಫಲಿತಾಂಶದ ನಿರೀಕ್ಷೆ ಇಟ್ಕೊಂಡು ಯಾರು ಕೂಡ ಪಾರ್ಟಿಸಿಪೇಟ್ ಮಾಡದೇ ಇರಬೇಡಿ. ಮೊದಲನೇ ಪ್ರಿಫರೆನ್ಸು ಪಾರ್ಟಿಸಿಪೇಟ್. ಇದೇ ನನ್ನ ಒಂದೆರಡು ಮಾತುಗಳು. Thank you, thank you very much. ಮತ್ತು ಈ ಸಂದರ್ಭದಲ್ಲಿ ಇನ್ನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನನ್ನ ಹೈಸ್ಕೂಲ್ನ ನನ್ನ ನೆಚ್ಚಿನ ಗುರು ಆದಂಥ ಹೇಮಾ ಮೇಡಮ್ ಸ್ಟೇಜಲ್ಲಿದ್ದಾರೆ. This is one of the good opportunity for me. ಯಾಕೆಂದರೆ ಇವತ್ತೊಂದು ದಿನ ತುಂಬ ಮನಸ್ಸಲ್ಲಿರುತ್ತೆ, ನಾನು ಆ ಟೀಚರ್ಸ್ನ ಭೇಟಿ ಮಾಡಬೇಕು, ನಾನು ಇವ್ರನ್ನ ಭೇಟಿ ಮಾಡಬೇಕಂತ. ಖಂಡಿತ ಪ್ರಾಮಾಣಿಕವಾಗಿ ಹೇಳ್ತೀನಿ, ಸಮಯಾವಕಾಶ ಜೊತೆಗೆ ನನಗಿರುವಂಥ ಪ್ರೆಷರ್ಸ್, ಯಾಕಂದರೆ ಕೌನ್ಸಿಲ್ ಬಾಡಿಲಿ ತುಂಬ ಪ್ರೆಷರ್ಸ್ ಇರುತ್ತೆ. ಏನೋ ಒಂದು ಮಾಡ್ಬೇಕಂದಾಗ ಇನ್ನೊಂದು ಪ್ರೆಷರ್ಸ್ ಬಂದಿರುತ್ತೆ. ಒಂದು ಎರಡು ಮೂರು ಸಲ ಮೇಡಮ್ನ ಮತ್ತು ನಮ್ಮ ಹೈಸ್ಕೂಲ್ನ ಹೋದಾಗ ನಾನು ಭೇಟಿ ಮಾಡ್ಬೇಕು ಅಂದ್ಕೊಂಡೆ. ಬಟ್ ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೆ. Thank you ಗುರುಗಳೇ ನಟರಾಜ್ ಸರ್. ಇವತ್ತು ನನ್ನ ಕಾರ್ಯಕ್ರಮದಲ್ಲಿ ನಾನು ಗುರು ಜೊತೆ ಸ್ಟೇಜ್ನ ಹಂಚ್ಕೊಂಡಿದ್ದೀನಿ. Thank you, thanks a lot. 2003 mathematics 90 marks ನಂದು. ಆ 90 ಮಾರ್ಕ್ಸ್ ಬರಲಿಕ್ಕೆ ಕಾರಣ ಹೇಮಲತಾ ಮೇಡಮ್. ಯಾಕಂದ್ರೆ ಅವತ್ತಿನ ದಿನ ಎಜುಕೇಷನಲ್ಲಿ ಅಷ್ಟೇ ಸ್ಟ್ರಾಂಗ್ ಆಗಿತ್ತು. ಜೊತೆಗೆ ಹೊಡಿತಿದ್ರು ಮೇಡಮ್. ಇವಾಗ ಅನ್ಸುತ್ತೆ, ಪೆಟ್ಟಿಂದ ನಾವು ಆ ಹಂತಕ್ಕೆ ಬಂದ್ರೆ ಇವತ್ತು ಏನೋ ಮುನ್ಸಿಪಲ್ ಕಮಿಷನರ್ ಆಗಿದ್ದೀವಿ. ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಏನು ನಾವು ಇವತ್ತು IQ ಇರ್ಬೋದು. ಯಾಕೆಂದ್ರೆ ಕಾಂಪಿಟೇಟಿವ್ ಎಕ್ಸಾಮಲ್ಲಿ ಮೇನ್ ಮ್ಯಾಥಮೆಟಿಕ್ಸ್ ಒಂದು ಸಬ್ಜೆಕ್ಟ್ ಇರುತ್ತೆ, 30 to 40 marks. ಇವತ್ತು ದಿನ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ನಾನು ಈಸಿಯಾಗಿ ಡನ್. ನನಗೆ ಮ್ಯಾಥಮೆಟಿಕ್ಸ್ ದೊಡ್ಡ ಟಾಪಿಕ್ಕೇ ಅಲ್ಲ. ಕಾರಣ ನನ್ನ ಬೇಸಿಕ್ ಮೇಡಮ್ ಅಷ್ಟು ಚೆನ್ನಾಗಿ ನನ್ನ ಹೈಸ್ಕೂಲಲ್ಲಿ ಟ್ರೈನ್ ಅಪ್ ಮಾಡಿದ್ರು. ಒನ್ಸ್ ಅಗೇನ್ ಈ ವೇದಿಕೆ ಮೂಲಕ ಅವ್ರಿಗೆ thanks madam, thank you very much, thank you ಎಲ್ಲರಿಗೂ, ಧನ್ಯವಾದಗಳು.